ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆ.
ವಿಜಯಪುರ ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಪ್ರತಿಭಾವಂತ SSLC ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭದ ಈ ಕಾರ್ಯಕ್ರಮದ ಸಾನ್ನಿಧ್ಯ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿರತಕ್ಕಂಥ ನನ್ನ ಆತ್ಮೀಯರಾದ ಸಚಂದ್ರ ಲಂಬು ಅವರೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿ ಪ್ರತಿಭಾವಂತ ಮಕ್ಕಳ ಭವಿಷ್ಯಕ್ಕೆ ಉತ್ತೇಜನ ನೀಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರಿಗೆ ಒಂದು ಭಾವಿ ಭವಿಷ್ಯದ ಅಡಿಗಲನ್ನು ನಿರ್ಮಾಣ ಮಾಡಿಕೊಳ್ಳಿ ಅಂಥೇಳಿ ಒಂದು ಆಶಾದಾಯಕವಾಗಿ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದ ರಾಜ್ಯ ಸಂಚಾಲಕರು ಹಾಗೂ ನನ್ನ ಸಹೋದರರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಭಾಸ್ಕರ್ ಅವರೇ, ಶಿಕ್ಷಕರು, ಸಾಹಿತಿಗಳು, ವಿಚಾರವಾದಿಗಳು ಆಗಿರ್ತಕ್ಕಂಥ ಆಲ್ಮೇಲದ ಉಪನ್ಯಾಸಕರಾಗಿರ್ತಕ್ಕಂಥ ಸುಭಾಷ್ ನಾಯ್ಕೋಡಿ ಅವರೇ, ರಾಜ್ಯಾಧ್ಯಕ್ಷರು ಸಾಮ್ರಾಟ್ ಅಶೋಕ್ ರೆಜಿಮೆಂಟ್ ಅಸೋಸಿಯೇಷನ್ ವಿಜಯಪುರದ ಡಾಕ್ಟರ್ ಶ್ರೀಕಾಂತ್ ಅಲ್ಕೇರಿ ಅವರೇ, ಗೋಪಿ ಚಲವಾದಿ ಅವರೇ, ಭೀಮರಾವ್ ಸಲಹಾ ಸಮಿತಿ ಅಧ್ಯಕ್ಷರು ಹಾಗೂ ಜೈ ಭೀಮ್ ಸೇನಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮರಾವ್ ಅಯ್ಯರ್ ಸಂಘ ಅವರೇ, ಶಶಿಕುಮಾರ್ ಹರಿಜನ್ ಅವರೇ, ನನ್ನ ಆತ್ಮೀಯ ಅಳಿಯಂದ್ರಾದ ಸದಾಶಿವ್ ಎಸ್ ಸಿಂದ್ರೆ ಅವರೇ, ಶಾಂತೇಶ್ ಮುಚ್ಚಂಡಿ ಅವರೇ, ಬಸವರಾಜ್ ಹಾದಿಮನಿ ಅವರೇ, ಪತ್ರಕರ್ತರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಕಾಸಿ ಅವರೇ, ರಮೇಶ್ ಕೌಲಿಗೆ ಅವರೇ, ಅಶೋಕ್ ನಂದ್ಯಾಳ್ ಅವರೇ, ಈ ವೇದಿಕೆಯನ್ನು ನಿರ್ಮಾಣ ಮಾಡಿ ಎಲ್ಲರಿಗೂ ಸ್ವಾಗತ ಬಯಸಿರ್ತಕ್ಕಂಥ BR ಲಿಂಬುಡ್ಕರ್ ಅವರೇ, ಅಲ್ತಾಫ್ ಡೋನೂರ್ ಅವರೇ, ಸಂತೋಷ್ ವಾಲಿಕರ್ ಅವರೇ, ರಮೇಶ್ ಮುಂಡೇವಾಡಿ ಅವರೇ, ನಜೀರ್ ಅಹಮದ್ ಗುಲ್ಬರ್ಗ್ ಅವರೇ, ಪ್ರಭು ಸಂಗನ್ ಅವರೇ, ಸುಭಾಷ ಚಲವಾದಿ ಅವರೇ, ಎಂ ಭಾಸ್ಕರ್ ಸಿದ್ದು ಕಲ್ಲೂರ್ ಅವರೇ, ಸಂಜೀವ್ ತಳವಾರ್ ಅವರೇ, ಅಶೋಕ್ ನಾಯ್ಕೋಡಿ ಅವರೇ, ಮಹಾದೇವ್ ನಾಯ್ಕೋಡಿ ಅವರೇ, ಅನಿಲ್ ನಾಯ್ಕೋಡಿ ಅವರೇ, ಸುನೀಲ್ ಸಂಕದ್ ಅವರೇ, ಐರನ್ ಆಲ್ಮೇಲ್ಕರ್ ಅವರೇ, ಪರಶುರಾಮ್ ಕಾಂಬ್ಳೆ ಅವರೇ, ಮಹಾದೇವ್ ನಾಯ್ಕೋಡಿ ಅವರೇ, ರವಿ ಸಿಂದ್ರೆ ಅವರೇ, ಮತ್ತು ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಯಮನಪ್ಪ ಬೂದಿಯಾಳ್ ಅವರೇ, ಯಶವಂತ ದೊಡಮನಿಯವರೇ, ನನ್ನ ಸಂಘಟನೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು, ಯೂಟ್ಯೂಬ್ ಚಾನೆಲ್ನ ಮಾಧ್ಯಮದ ಸ್ನೇಹಿತರೇ, ಪತ್ರಕರ್ತರೇ, ತಾಯಂದಿರೇ, ಸೋದರಿಯರೇ, ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ಈ ಕಾರ್ಯಕ್ರಮವನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಏರ್ಪಾಡು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅವರಿಗೆ ಸನ್ಮಾನ ಮಾಡಬೇಕು, ಅವ್ರಿಗೆ ಸನ್ಮಾನಿಸಬೇಕು, ಅವರಿಗೆ ಹೆಚ್ಚಿನ ಒಂದು ಉತ್ತೇಜನ ಕೊಡಬೇಕು. ಮುಂದಿನ ಭಾವಿ ಭವಿಷ್ಯದ ಅಡಿಗಲ್ಲನ್ನು ಅವರೇ ನಿರ್ಮಾಣ ಮಾಡಿಕೊಳ್ಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರವನ್ನು ಇಟ್ಟುಕೊಂಡು ಜೈ ಭೀಮ್ ಸೇನೆಯ ನಮ್ಮ ಸಂತೋಷ್ ಭಾಸ್ಕರ್ ಅವರು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯ ಮತ್ತು ಒಂದು ಸಾರ್ಥಕತೆಯನ್ನು ತಂದುಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕಾದ್ರೆ, ನನ್ನ ಒಂದು ದೃಷ್ಟಿಯಲ್ಲಿ ಅಭ್ಯಾಸವಿಲ್ಲದ ವಿದ್ಯಾರ್ಥಿ ಜೀವನ, ಅಭ್ಯಾಸವಿಲ್ಲದ ವಿದ್ಯಾರ್ಥಿ ಜೀವನ ಭಾಸ ತುಂಬಿದ ಶೌಚಾಲಯ, ಅಭ್ಯಾಸವಿಲ್ಲದ ವಿದ್ಯಾರ್ಥಿ ಜೀವನ ಭಾಸ ತುಂಬಿದ ಶೌಚಾಲಯ, ಅಭ್ಯಾಸವಿರುವ ಅಭ್ಯರ್ಥಿ ಜೀವನ ಸುವಾಸನೆ ತುಂಬಿದ ವಾಚನಾಲಯವೆಂದ ಶಶಿಮಾಮ. ಚಪ್ಪಾಳೆ ತಟ್ರಿ, ಸರಿ ಅನಿಸಿಲ್ಲ? ಇಂಥ ಒಂದು ವಚನದ ಮೂಲಕ, ಇದು ನಾನೇ ಬರೆದಂಥ ವಚನ. ಶಶಿ ಮಾಮ ಅಂದರೆ ಶೇಷವ ಸಿದ್ದರಾಮಪ್ಪ ಮಾನೆ ಮಾರ್ಕ್ಸ್ವಾದಿ. ಇದು ಶಶಿ ಮಾಮ ಅಂತಕ್ಕಂಥ ಒಂದು ನನ್ನದೇ ಆದಂಥ ಒಂದು ಕಾವ್ಯನಾಮ. ಯಾವ ಮಾಮಪ್ಪ ಅಂದ್ರೆ ಶಶಿ ಮಾಮ. ಬಾನಿಗೊಬ್ಬನೇ ಚಂದ ಮಾಮ, ಬಾನಿಗೊಬ್ಬನೇ ಚಂದ ಮಾಮ. ವಿಜಯಪುರ ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಪ್ರತಿಭಾವಂತ SSLC ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭದ ಈ ಕಾರ್ಯಕ್ರಮದ ಸಾನ್ನಿಧ್ಯ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿರತಕ್ಕಂಥ ನನ್ನ ಆತ್ಮೀಯರಾದ ಸಚಂದ್ರ ಲಂಬು ಅವರೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿ ಪ್ರತಿಭಾವಂತ ಮಕ್ಕಳ ಭವಿಷ್ಯಕ್ಕೆ ಉತ್ತೇಜನ ನೀಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರಿಗೆ ಒಂದು ಭಾವಿ ಭವಿಷ್ಯದ ಅಡಿಗಲನ್ನು ನಿರ್ಮಾಣ ಮಾಡಿಕೊಳ್ಳಿ ಅಂಥೇಳಿ ಒಂದು ಆಶಾದಾಯಕವಾಗಿ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದ ರಾಜ್ಯ ಸಂಚಾಲಕರು ಹಾಗೂ ನನ್ನ ಸಹೋದರರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಭಾಸ್ಕರ್ ಅವರೇ, ಶಿಕ್ಷಕರು, ಸಾಹಿತಿಗಳು, ವಿಚಾರವಾದಿಗಳು ಆಗಿರ್ತಕ್ಕಂಥ ಆಲ್ಮೇಲದ ಉಪನ್ಯಾಸಕರಾಗಿರ್ತಕ್ಕಂಥ ಸುಭಾಷ್ ನಾಯ್ಕೋಡಿ ಅವರೇ, ರಾಜ್ಯಾಧ್ಯಕ್ಷರು, ಸಾಮ್ರಾಟ್ ಅಶೋಕ್ ರೆಜಿಮೆಂಟ್ ಅಸೋಸಿಯೇಷನ್ ವಿಜಯಪುರದ ಡಾಕ್ಟರ್ ಶ್ರೀಕಾಂತ್ ಅಲ್ಕೇರಿ ಅವರೇ, ಗೋಪಿ ಚಲವಾದಿ ಅವರೇ, ಭೀಮರಾವ್ ಸಲಹಾ ಸಮಿತಿ ಅಧ್ಯಕ್ಷರು ಹಾಗೂ ಜೆಬಿ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.